ನಮಸ್ತೆ, ಟಿವಿ ಟ್ವೆಂಟಿ ಫೋರ್ ನ್ಯೂಸ್ ವಾಹಿನಿಗೆ ಸ್ವಾಗತ. Karnataka ರಾಜ್ಯದ ಮುಂಚೂಣಿ ರೈತರ ಪರ ಹೋರಾಟಗಾರರಲ್ಲಿ ಒಬ್ಬರಾದ ಕೋಡಿಹಳ್ಳಿ ಚಂದ್ರಶೇಖರ್ ಅವರೊಂದಿಗೆ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ಮುಕ್ತ ಸಂವಾದ ನಡೆಸಿ ರೈತರ ಸ್ಥಿತಿಗತಿಗಳು, ಹಸಿರು ಮೆಣಸಿನಕಾಯಿ ರೈತರ ಗೋಳು ಮತ್ತು ಪ್ರಸ್ತುತ ರಾಜಕೀಯ ವ್ಯವಸ್ಥೆ ಹಾಗೂ ರೈತಪರ ಹೋರಾಟಗಾರ ಮೇಲಿನ ಪ್ರಕರಣಗಳು ಸೇರಿ ವಿವಿಧ ವಿಷಯಗಳ ಬಗ್ಗೆ ಚರ್ಚೆ ಮಾಡಿದರು.
ಏನಿವತ್ತು ನಮ್ಮ ಪತ್ರಿಕಾ ಸಮೂಹಕ್ಕೆ ಒಂದ್ ರೀತಿ Karnataka ರಾಜ್ಯದ ಒಂದ್ ರೀತಿ ಮುಂಚೂಣಿ ಆ, ರೈತಪರ ಹೋರಾಟಗಾರರಲ್ಲಿ ಅತ್ಯಂತ ಜನಪ್ರಿಯ ವ್ಯಕ್ತಿ ಅಂದ್ರೆ ಇವರೇ ನೋಡಿ. ಆ, ವಿಶೇಷವಾಗಿ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಸಾಕಷ್ಟು ಒಂದ್ ರೀತಿ ಆ, ರೈತಪರ ಹೋರಾಟಗಳನ್ನ Karnataka ರಾಜ್ಯಾದ್ಯಂತ ಮಾಡ್ಕೊಂತ ಬಂದಿದ್ದಾರೆ. ಇವತ್ತು ಒಂದ್ ರೀತಿ ಶೈಕ್ಷಣಿಕ ಜಿಲ್ಲೆ ಆ, ಶಿರ್ಸಿಲಿ ನಮ್ಗೆ ಸಿಕ್ಕಿದ್ದಾರೆ. ಆ, ಅವ್ರ ಜೊತೆ ಮುಕ್ತವಾಗಿ ಸಂದರ್ಶನ ಮಾಡೋಣ. ಸರ್ ನಮಸ್ತೆ. ಆ, ಸರ್ ಹೇಳಿ ಸರ್, ಆ, ವಿಶೇಷವಾಗಿ ಒಂದ್ ರೀತಿ ಪ್ರಸ್ತುತ ಮಳೆಗಾಲ, ಸಾಕಷ್ಟು ರೈತಾಪಿ ವರ್ಗದ ಜನತೆ ಒಂದ್ ರೀತಿ ಬಿತ್ತನೆ ಆರಂಭ ಮಾಡಿದ್ದಾರೆ. ಸಾಕಷ್ಟು ಒಂದ್ ರೀತಿ ಎಲ್ಲ ಕಡೆ ಕಳಪೆ ಮಟ್ಟದ ಒಂದ್ ರೀತಿ ಬೀಜ ಸಪ್ಲೈ ಆಗ್ತಾ ಇದೆ. ಮತ್ತೆ ಸರಿಯಾಗಿ ಆ, ಒಂದ್ ರೀತಿ ಕೃಷಿ ಇಲಾಖೆ, ತೋಟಗಾರಿಕೆ ಇಲಾಖೆಗಳು ಸರಿಯಾಗಿ ಅಧಿಕಾರಿಗಳು ಸ್ಪಂದಿಸ್ತಾ ಇಲ್ಲ ಅಂತ ಒಂದ್ ರೀತಿ ಇದೆ.
ನೋಡಿ, ಈಗಾಗಲೇ ಡಿ ಎ ಪಿ ಏನು ಗೊಬ್ಬರ ಇದೆ, ರಸಗೊಬ್ಬರ ಬಿತ್ತನೆ ಕಾಲಕ್ಕೆ ನಮ್ಮ ರೈತರಿಗೆ ರೂಢಿಯಾಗಿದೆ, ಅದ್ರ ಮೇಲೆ ವಿಶ್ವಾಸ ಇಟ್ಕೊಂಡಿದ್ದಾರೆ. ಈಗ ಡಿ ಎ ಪಿ ಸಿಕ್ಕೋದಿಲ್ಲ, ಅದ್ರ ಬಗ್ಗೆ ಬೇರೆ ಕಾಂಪ್ಲೆಕ್ಸ್ಗಳನ್ನು ನೀವು ಬಳಕೆ ಮಾಡಿ ಅಂತ ಹೇಳಿ ಸರ್ಕಾರದ ಅಧಿಕಾರಿಗಳು ಹಾವೇರಿ ಮತ್ತು ಆ ಭಾಗದಲ್ಲಿ ಮಾತಾಡ್ತಾ ಇದ್ರು ಮೊನ್ನೆ. ಆಮೇಲೆ ಸರಿ, ಅದಕ್ಕೆ ಅಧಿಕಾರಿಯನ್ನು ನಾನು ಕೇಳಿದೆ, ಯಾರೋ ಫೋನ್ನಲ್ಲಿ ಕನೆಕ್ಟ್ ಮಾಡಿದರು, ಯಾಕಪ್ಪ ಈ ರಿಯಲ್ ಏನು ಕಾರಣ ಇದೆ ಅದನ್ನಾದರೂ ಹೇಳ್ರಿ, ನಾವು ಸರ್ಕಾರಕ್ಕೆ ಹೇಳ್ತೀವಿ, ನೀವು ಹೇಳೋಕ್ಕಾಗದೇ ಇದ್ರೆ ಅಂತ ಹೇಳಿದೆ. ಅದಕ್ಕೆ ಅವರು ಹೇಳಿದರು, ಇಲ್ಲ ಸರ್ಕಾರನೇ ಡೈರೆಕ್ಷನ್ ಕೊಟ್ಬಿಟ್ಟಿದೆ, ಡಿ ಎ ಪಿ ಬದಲಿಗೆ ಬೇರೆದನ್ನು ರೈತರಿಗೆ ಅಡ್ವೈಸ್ ಮಾಡಿ ಅಂತ ಹೇಳಿ. ಆಮೇಲೆ ಯಾರೋ ಒಬ್ಬರು ಒಂದು ಪತ್ರಿಕಾ ಹೇಳಿಕೆಯನ್ನು ನನಗೆ ಕಳಿಸ್ಕೊಟ್ರು. ಕೃಷಿ ಮಂತ್ರಿ ಚಲುವರಾಯಸ್ವಾಮಿ ಅವರು ಹೇಳಿಕೆ ಏನು, ಈ ಬಾರಿ ಏನು ಇಸ್ರೇಲ್ನಲ್ಲಿ ನಡೀತಾ ಇರ್ತಕ್ಕಂಥ ಯುದ್ಧ ಇರ್ಬೋದು, ಉಕ್ರೇನ್ ಮತ್ತು ರಷ್ಯಾದಲ್ಲಿ ನಡೀತಾ ಇರ್ತಕ್ಕಂಥ ಯುದ್ಧ ಇರ್ಬೋದು, ಭಾರತ ಮೊನ್ನೆ ಪ್ರಾರಂಭ ಮಾಡಿದಂಥ ಯುದ್ಧದ ಸನ್ನಿವೇಶ, ಇದ್ರ ಪರಿಣಾಮವಾಗಿ ರಸಗೊಬ್ಬರಗಳು ಇಂಪೋರ್ಟ್ ಆಗ್ತಾ ಇಲ್ಲ, ಅದರಿಂದ ಈ ಸಮಸ್ಯೆ ಉದ್ಭವ ಆಗ್ತಾ ಇದೆ. ಈ ಬೃಹಸ್ಪತಿಗಳಿಗೆ ನಾನು ಕೇಳೋದು, ತಲೆನ ಏನಾರ ಬುದ್ಧಿ ಇಟ್ಕೊಂಡು ಮಾತಾಡ್ತಾ ಇದ್ದೀರಾ, ಅಥವಾ ಏನಾರ ವ್ಯವಹಾರ ಮಾಡಕ್ ಬಂದಿದ್ದೀರಾ, ಅಥವಾ ಸೇವೆ ಮಾಡಕ್ ಬಂದಿದ್ದೀರಾ ಅಂತೇಳಿ. ನೋಡಿ, ಇದು ಮುಂಗಾರು ಬಿತ್ತನೆ ಆಗಬೇಕು ಅಂದರೆ ಆರು ತಿಂಗಳಲ್ಲಿ ನಮ್ಮ ತಯಾರಿ ಶುರುವಾಗಬೇಕು. ಬೀಜ ಯಾವ್ಯಾವ ಬೀಜಗಳು ಎಷ್ಟು ಪ್ರಮಾಣದ ಕೊರತೆ ಇದೆ ಅದನ್ನು ಭರ್ತಿ ಮಾಡ್ಕೊಳ್ಳೋದು ಹೆಂಗೆ, ರಸಗೊಬ್ಬರಗಳು ಯಾವ್ಯಾವುದು ಅವಶ್ಯಕತೆ ಇದೆ, ಅದು ಎಲ್ಲಿಂದ ಬರಬೇಕು, ಹೇಗೆ, ಯಾವ್ಯಾವ ಜಿಲ್ಲೆಗಳಿಗೆ ಎಷ್ಟೆಷ್ಟು ಪ್ರಮಾಣದಲ್ಲಿ ನಾವು ಸರಬರಾಜು ಮಾಡಬೇಕು, ಅದಕ್ಕೆಲ್ಲ ಒಂದು ಪ್ಲಾನ್ ರೆಡಿ ಮಾಡಿಕೊಂಡು ಪೂರ್ವ ಸಿದ್ಧತೆಯೊಂದಿಗೆ ಕೆಲಸ ಮಾಡಬೇಕು. ಇವರು ಬಿತ್ತನೆ ಕಾಲ ಮುಂಗಾರು ಪ್ರಾರಂಭ ಆಗಿದೆ, ಯುದ್ಧ ಬಂದ್ಬಿಡ್ತಲ್ಲ ಅದಕ್ಕೆ ಈ ಸಮಸ್ಯೆ ಸೃಷ್ಟಿಯಾಗಿದೆ ಅಂತ ಹೇಳಿ ಈ ಮೂರ್ಖತನದ ಹೇಳಿಕೆ ಕೊಡೋದಿದೆಯಲ್ಲ, ಇದು ಜವಾಬ್ದಾರಿ ವ್ಯಕ್ತಿಗಳು ಮಾಡೋ ಕೆಲಸ ಅಲ್ಲ ಇದು. ಹಾಗಾಗಿ ಇಂಥ ಬೇಜವಾಬ್ದಾರಿ ನಡವಳಿಕೆ ಗೌರ್ಮೆಂಟ್ ಇತ್ತೀಚೆಗೆ ಬಹಳ ಬೇಸರ ತರ್ತಾ ಇದೆ. ಹಾಗಾಗಿ ಮಾನ್ಯ ಸಿದ್ದರಾಮಯ್ಯನವ್ರಿಗೆ ಹೇಳೋದೇನೆಂದರೆ, ತಾವು ಮುಖ್ಯಮಂತ್ರಿಗಳಿದ್ದೀರಿ, ಇದೆಲ್ಲ ಸಮಸ್ಯೆ ಮುಂಗಾರಿಗೆ ಏನೇನು ಬರ್ತದೆ, ಹಿಂಗಾರಿಗೆ ಏನೇನು ಬರ್ತದೆ, ರೈತರು ಬೆಳೆದ ಮೇಲೆ ಎಮ್ ಎಸ್ ಪಿ ಏನೇನು ಪ್ರಾಬ್ಲಮ್ ಆಗ್ತದೆ, ಇದೆಲ್ಲ ನೀವು ತಿಳುವಳಿಕೆ ಇಲ್ದಲೇ ಆಡಳಿತ ಮಾಡ್ತೀರಾ? ಕನಿಷ್ಠ ಜ್ಞಾನ ಬೇಕಲ್ಲ. ಇದರ ಪೂರ್ವ ಸಿದ್ಧತೆ ಏನೋ, ಯಾವ ಮಂತ್ರಿ ಏನೋ, ಯಾವ ಅಧಿಕಾರಿ ಏನೋ, ಏನೇನು ಮಾಡ್ತಾ ಇದ್ದೀರಿ, ನಮ್ಮ ಹತ್ರ ಎಷ್ಟು ಸ್ಟಾಕ್ ಇದೆ, ಯೂರಿಯಾ ಎಷ್ಟಿದೆ, ಡಿ ಎ ಪಿ ಎಷ್ಟಿದೆ, ಇದನ್ನೆಲ್ಲ ನೀವು ಕೇಳೋದಿಲ್ವೇನೋ? ಇಷ್ಟು ರೈತ ವರ್ಗ ಅಂದರೆ ನೀವು ಯಾವ್ದು ಕೊಡ್ತೀರೋ ಅದು ಬಿತ್ತಬೇಕು, ಯಾವ್ದು ಕೊಡ್ತೀರೋ ಅದು ಹಾಕಬೇಕು, ಈ ಥರದ್ದು ಬೇಜವಾಬ್ದಾರಿ ನಡವಳಿಕೆ ಇದೆಯಲ್ಲ, ಇದನ್ನು ನಾವು ಸಹಿಸೋಕ್ಕಾಗೋದಿಲ್ಲ. ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕೊಡ್ತೀವಿ. ತತ್ಕ್ಷಣದಿಂದ ಎಲ್ಲೆಲ್ಲಿ ಅದರ ಅವಶ್ಯಕತೆ ಇದೆಯೋ ಅದನ್ನು ಪೂರೈಸುವಂಥ ಕೆಲಸ ನೀವು ಮಾಡಬೇಕು. ಇಲ್ಲದೇ ಇದ್ರೆ ರೈತರು ಬೀದಿಗೆ ಬರ್ತಾರೆ. ಮತ್ತೊಂದು ಹಾವೇರಿ ಉದಾಹರಣೆ ಆಗಬಾರ್ದು, ಅದು ನೆನಪಿಟ್ಕೊಂಡು ಕೆಲಸ ಮಾಡಿ ಅಂತ ಸರ್ಕಾರಕ್ಕೆ ಎಚ್ಚರಿಕೆ ಕೊಡಿ.
ಈಗ ಕಿತ್ತೂರು Karnataka ದಲ್ಲಿ ವಿಶೇಷವಾಗಿ ಬೇಸಿಗೆ ಕಾಲದಲ್ಲಿ ಅತ್ಯಂತ ಪ್ರಮುಖ ಬೆಳೆ ಹಸಿ ಮೆಣಸಿನಕಾಯಿ ಬೆಳೆ. ಎಲ್ಲ ಒಂದ್ ಕಡೆ ಮೊದಲೇ ಚೆನ್ನಾಗೇ ಫಸಲೇನ ಬಂತು ಸರ್, ಆದ್ರೆ ಸೂಕ್ತ ಬೆಂಬಲ ಬೆಲೆ ಇಲ್ಲ, ದಳ್ಳಾಳಿಗಳ ದರ್ಬಾರ್ ಜಾಸ್ತಿ ಆಯ್ತು. ಒಂದ್ ಕಡೆ ಮತ್ತೆ ಮಳೆಗೆ ತುತ್ತಾಗಿ ಹಸಿ ಮೆಣಸಿನಕಾಯಿ ಬೆಳೆ ಎಲ್ಲ ನಾಶ ಆಯ್ತು ಸರ್. ಇಲ್ಲಿವರೆಗೂ ಸಹ ಸರ್ಕಾರ ಅದಕ್ಕೆ ಬೆಳೆ ಪರಿಹಾರ ಇದಕ್ಕೆ ಒಂದ್ ರೀತಿ ಆದೇಶ ಮಾಡಿಲ್ಲ. ರೈತರೆಲ್ಲ ಸಂಕಷ್ಟದಲ್ಲೇ, ತಾವೇನಾದ್ರು ಆಗ್ರಹ ಮಾಡ್ತೀರಾ?
ನೋಡಿ, ಆ ಕಿತ್ತೂರು ಭಾಗದ ರೈತರು ನನಗೆ ಅದು ಆ ಬೆಳೆ ಮತ್ತು ಬೆಳೆಯಿಂದ ಆದಂಥ ನಷ್ಟ ಅದನ್ನೆಲ್ಲ ಕಳಿಸ್ಕೊಟ್ಟಿದ್ರು, ನೋಡಿದ್ದೀನಿ. ಈಗ ಸರ್ಕಾರಗಳಿಗೆ ಹೇಳೋದು ಏನಂದರೆ, ನೀವು ಬಹುಸಂಖ್ಯಾತರ ಸರ್ಕಾರ ಗಮನಿಸಬೇಕು. ಬಹುಸಂಖ್ಯಾತರು ಯಾರಿದ್ದಾರೆ, ಅವ್ರ ಕಷ್ಟಗಳೇನು. ಈಗ ಬೇಸಿಗೆಯಲ್ಲಿ ಮಲೆನಾಡು ಪ್ರದೇಶದಲ್ಲಿ ಹಸಿ ಮೆಣಸಿನಕಾಯಿ ಬರ್ತದೆ. ಈ ಮುಂಗಾರಿಗೆ ಮುಂಚೆ ಈ ಕಿತ್ತೂರು ಭಾಗ ಮತ್ತು ಈ Karnataka ದ ಮಲೆನಾಡು ಬೆಲ್ಟ್ಗಳಲ್ಲಿ ಈ ಹಸಿ ಮೆಣಸಿನಕಾಯಿ ಹೇರಳವಾಗಿ ಬೆಳೀತಾರೆ. ಅದಕ್ಕೊಂದು ಸರಿಯಾದ ಬೆಲೆ, ಅದಕ್ಕೊಂದು ಬೆಳೆಯನ್ನು ರಕ್ಷಣೆ ಮಾಡ್ತಕ್ಕಂಥ ಪೆಸ್ಟಿಸೈಡು ಇತ್ಯಾದಿಗಳನ್ನು ತಾವು ಒದಗಿಸ್ಕೊಡದೇ ಇದ್ದರೆ, ನೀವೆಲ್ಲ ಆಲ್ರೆಡಿ ತೀರ್ಮಾನ ಮಾಡ್ಕೊಂಬಿಟ್ಟಿದ್ರ, ರೈತರು ಬೇಡ, ರೈತರು ಬದಲಿಗೆ ಕಾರ್ಪೊರೇಟ್ ಕಂಪನಿಗಳನ್ನ ಕರ್ಕೊಂಬರ್ಬೇಕಂತ ಹೇಳಿ, ಈ ದಿಕ್ಕಿನಲ್ಲಿ ತಮ್ಮ ಮನಸ್ಥಿತಿಗಳೇನಾದರೂ ಬದಲಾವಣೆ ಆಗಿದೆಯಾ ಮಾನ್ಯ ಸಿದ್ದರಾಮಯ್ಯನವರೇ ಅಂತೇಳಿ ನಾನು ಕೇಳ್ತಾ, ಇಂಥದ್ದು ಪದೇ ಪದೇ ಆದರೆ ರೈತರು ಕ್ಷಮಿಸೋದಿಲ್ಲ, ಸಿಟ್ಟಿಗೆ ಹೇಳ್ತಾರೆ. ರೈತರು ಸಿಟ್ಟಿಗೆ ಹೇಳಕ್ ಮುಂಚೆ ಎಚ್ಚರವನ್ನು ವಹಿಸಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಡಿಮ್ಯಾಂಡ್ ಮಾಡ್ತೀನಿ.
ಈಗ ಇನ್ನೊಂದು ಸುದ್ದಿ ಇದೆ ಸರ್. ಕೋಡಿಹಳ್ಳಿ ಚಂದ್ರಶೇಖರ್ ಅಂತಕ್ಕಂಥ ಒಳ್ಳೆ ಅನುಭವಿ ರೈತಪರ ಹೋರಾಟಗಾರರು ಆ ಎಲ್ಲ ಒಂದ್ ಕಡೆ ರೈತಾಪಿ ವರ್ಗದ ಪರ ನೋಡಿ, ಈಗ ರಾಜ್ಯದಲ್ಲಿ ಎಲ್ಲ ತರಗು ಭಾಗ್ಯಗಳು ಕೊಟ್ಟರು, ಸಾಕಷ್ಟು ಒಂದ್ ರೀತಿ ಅನ್ನ ಭಾಗ್ಯ ಮತ್ತೆ ಗ್ಯಾರಂಟಿ ಭಾಗ್ಯಗಳು ಕೊಟ್ಟರು, ಆದ್ರೆ ರೈತಾಪಿ ವರ್ಗಕ್ಕೆ ಕೊಡ್ಲಿಲ್ಲ. ಒಂದು ಸುದ್ದಿ ಇದೆ ಸರ್, ವಿಶೇಷವಾಗಿ ಕೋಡಿಹಳ್ಳಿ ಚಂದ್ರಶೇಖರ್ ಅವರು ಒಂದ್ ರೀತಿ ಪ್ರಾದೇಶಿಕ ಪಕ್ಷ ಸ್ಟಾರ್ಟ್ ಮಾಡಬೇಕು ಒಂದ್ ರೀತಿ ರೈತಾಪಿ ವರ್ಗಕ್ಕೆ, ತಾವು ಸಹ ಅದು ಉತ್ಸುಕತೆ ಆಗಿದ್ರೆ ಯಾಕೆ ಸರ್ ಸುಮ್ಮನೆ ತಿರ್ಗಾ ಸೈಲೆಂಟ್ ಆಗ್ಬಿಟ್ರೆ?
ಸೈಲೆಂಟ್ ಆಗೋ ಮಾತಿಲ್ಲ, ಆದರೆ ಕೆಲಸಗಳು ಬಹಳ ಪ್ರಚಾರವನ್ನು ಪಡ್ಕಂದಲೇ ಇರ್ಬೋದು. ಆ ಆ ಕೆಲಸವನ್ನು ಬಹಳ ಕರಾರುವಕ್ಕಾಗಿ ಆಗಬೇಕು. ಬರುವ ಇಪ್ಪತ್ತೆಂಟಕ್ಕೆ ಒಂದು ಪ್ರಾದೇಶಿಕ ಪಕ್ಷ ರಾಜ್ಯಕ್ಕೆ ಬೇಕು. ಈಗ ಉದಾಹರಣೆಗೆ ಈಗ ಭಾಷೆ ವಿಷಯ ಬಂತು. ಭಾಷೆ ವಿಷಯ ತ್ರಿಭಾಷಾ ಸೂತ್ರವನ್ನು ರಾಜ್ಯದಲ್ಲಿ ಜಾರಿಗೆ ತರಬೇಕು ಅಂತ ಅಲ್ಲಿ ಹೌಸ್ ಒಳಗಡೆ ಪ್ರಸ್ತಾಪ ಬಂದರೆ ಡಿ ಕೆ ಶಿವಕುಮಾರ್ ಉತ್ತರ ಕೊಡೋದೇನು ಗೊತ್ತಾ? ನೋಡೋಣ, ಈ ವಿಷಯ ಎಲ್ಲ ನಾವು ಡೆಲ್ಲಿ ಹೈಕಮಾಂಡ್ ಜೊತೆ ಮಾತಾಡ್ತೀವಿ. ಹೈಕಮಾಂಡ್ ಏನು ಹೇಳ್ತಾರೆ? ಎಲ್ಲ ಅಸಾಮಿಗಳು, ಎಲ್ಲ ನ್ಯಾಷನಲ್ ಪಾರ್ಟಿಗೆಲ್ಲ ಡೆಲ್ಲಿ ಅಸಾಮಿಗಳೇ ಇರುವಾಗ ಅವ್ರೇನು ಹೇಳ್ತಾರೆ? ಈ ಥರದ್ದು ಕನಿಷ್ಠ ಕಾಮನ್ ಸೆನ್ಸ್ ಇಲ್ದಲೇ ಬೇಜವಾಬ್ದಾರಿ ನಡವಳಿಕೆಯನ್ನು ನಡೆಸ್ತಾ ಇರೋ ಸಂದರ್ಭದಲ್ಲಿ ಈಗ ನಮ್ಮ ಶಕ್ತಿಯನ್ನು ನಾವಿಟ್ಟುಕೊಂಡು ಯಾವುದೋ ಕಾಂಗ್ರೆಸ್ಸು ಬಿ ಜೆ ಪಿಗೆ ಮಣೆ ಹಾಕ್ಕೊಂಡು ಬಹುಪಾರಕ್ಕೆ ಹಾಕ್ಕೊಂಡು ನಡ್ಕೊಳ್ಳೋದಿದೆಯಲ್ಲ, ಇದು ಸಾಕು. ನಮಗೂ ಸ್ವಾಭಿಮಾನ ಮತ್ತು ಪ್ರಾದೇಶಿಕತೆ ಸೊಗಡು ಇರಬೇಕು. ಆ ದಿಕ್ಕಿನಲ್ಲಿ ರಾಜ್ಯದ ದಕ್ಷಿಣ ಭಾರತದಲ್ಲಿ ಈಗಾಗಲೇ ಬಹುತೇಕ ಎಲ್ಲ ಪ್ರಾದೇಶಿಕ ಪಕ್ಷಗಳೇ ಆಡಳಿತ ಮಾಡೋದು. ಈಗಾಗಲೇ ದೇಶದಲ್ಲೂ ಕೂಡ ಅನೇಕ ರಾಜ್ಯಗಳಲ್ಲಿ ಪ್ರಾದೇಶಿಕ ಪಕ್ಷಗಳು ಗಟ್ಟಿಯಾಗಿ ಬೇರೂರಿದೆ. ಈಗ ದಕ್ಷಿಣದಕ್ಕೆ ಬಂದರೆ, Karnataka ಕ್ಕೆ ಬಂದರೆ ಇಲ್ಲಿ ಕಾಂಗ್ರೆಸ್ಸು ಬಿ ಜೆ ಪಿ ಇವ್ರದ್ದು ಹೆಬ್ಬಾಗ್ಲಿದು. ಇದನ್ನು ಕ್ಲೋಸ್ ಮಾಡ್ಬೇಕಂತೇಳಿ ತೀರ್ಮಾನಕ್ಕೆ ಬಂದಿದ್ವಿ. ಆ ದಿಕ್ಕಲ್ಲಿ ಆ ಕೆಲಸವನ್ನ ಪ್ರಾರಂಭ ಮಾಡಿದ್ವಿ.
ಈಗ ಕಳೆದ ಬಾರಿ ಒಂದ್ ರೀತಿ ಆಮ್ ಆದ್ಮಿ ಪಾರ್ಟಿಗೆ ಹೋದ್ರಿ, ಸಾಕಷ್ಟು ಪಾಠ ಕಲ್ತ್ರಿ, ಒಂದ್ ಕಡೆ ಇನ್ವೈಟ್ ಮಾಡ್ಬಿಟ್ಟು ಸಾಕಷ್ಟು ಯಾಕೋ ಬೇಸತ್ಬಿಟ್ಟು ಅದ್ರ ಜೊತೆ ತಟಸ್ಥರಾದ್ರಿ. ಆ ನಂತರ ಎಲ್ಲ ಒಂದ್ ಕಡೆ ತಮ್ಮ ಮೇಲೆ ಸಾಕಷ್ಟು ಒಂದ್ ರೀತಿ ಸಾಕಷ್ಟು ಮುಖಂಡರುಗಳು ಒಂದ್ ರೀತಿ ಟಾರ್ಗೆಟ್ ಮಾಡಿದ್ರು. ಅಂಥದ್ರಲ್ಲಿ ಪ್ರಾದೇಶಿಕ ಪಕ್ಷ ಒಂದಿದೆ ನಮ್ಮ ರಾಜ್ಯದಲ್ಲಿ, ಜೆ ಡಿ ಎಸ್ ಅವರು, ವಿಶೇಷವಾಗಿ ಕುಮಾರಸ್ವಾಮಿ ಅವರು ನಿಮ್ಮನ್ನ ಟಾರ್ಗೆಟ್ ಮಾಡಿದ್ದಾರೆ, ವಿಶೇಷವಾಗಿ ಬೆಳಿಬಾರ್ದು ಅಂತ ಒಂದು ಎಚ್ ಡಿ ಕುಮಾರಸ್ವಾಮಿ.
ನೋಡಿ, ಕುಮಾರಸ್ವಾಮಿ ಅಥವಾ ದೇವೇಗೌಡರು ಅವರೇ ನಿಜವಾದ ರೈತರಿಗೆ ಶತ್ರುಗಳ ರೀತಿಯಲ್ಲಿ ಕೆಲಸ ಮಾಡೋದು.
ಇಲ್ಲಿ ಮಣ್ಣಿನ ಮಗ, ರೈತ ನಾಯಕ, ರೈತನ ಮಗ, ಇದೆಲ್ಲ ರಾಜಕಾರಣಿಗಳ ಸೋಗಿನ ಘೋಷಣೆಗಳು. ನಾನೇನು ಹೇಳ್ತೇನೆ, ಕುಮಾರಸ್ವಾಮಿ ಆಯ್ತಪ್ಪ, ಯಾರೋ ಒಂದು ಮೀಡಿಯಾದಲ್ಲಿ ಕರಪ್ಷನ್ ಬಗ್ಗೆ ಚಾರ್ಜ್ ಮಾಡಿಸ್ತೀರಿ. ಅವತ್ತು ಬೆಳಿಗ್ಗೆ ಏಳು ಗಂಟೆಗೆ ನಮ್ಮ ಮನೆ ಅಟ್ಯಾಕ್ ಮಾಡೋದಕ್ಕೆ ಬೆಂಗಳೂರು ರೌಡಿ ಶೀಟರ್ಗಳನ್ನ ಕಳಿಸ್ತಿರಲ್ಲ, ಯಾಕೆ? ಸರಿ, ಬಂದರು, ಗದ್ದಲ ಮಾಡಿರು, ನನ್ನ ಗಾಡಿ ಗೂಟ ಕಿತ್ತರು, ನೇಮ್ ಪ್ಲೇಟ್ ಕಿತ್ತರು, ಕೋಳಿ ಮೊಟ್ಟೆ ಹೊಡೆದ್ರು, ನಮ್ಮ ಮನೆಗೆ ಬಾಗಿಲಿಗೆಲ್ಲ ಕೋಳಿ ಮೊಟ್ಟೆ ಹೊಡೆದ್ರು, ಏನು ದೊಡ್ಡ ಗದ್ದಲ ಮಾಡಿದ್ರು. ಮತ್ತೆ ಎರಡು ದಿವಸ ಕಳೆದು ಬೆಂಗಳೂರು ಪ್ರೆಸ್ ಕ್ಲಬ್ಬಿಗೆ ಬಂದರೆ ಅಲ್ಲಿ ಅಟ್ಯಾಕ್ ಮಾಡ್ತಾರೆ. ಕುಮಾರಸ್ವಾಮಿ ಕ್ಯಾರೆಕ್ಟರ್ ಇದ. ನ್ಯಾಯಯುತವಾದ ಹೋರಾಟಗಾರರಿಗೆ ಅವರ ಹೆಸರಿಗೆ ಮಸಿ ಬಳಿಯೋದು, ಮತ್ತೊಂದು ರಾಜಕೀಯವಾಗಿ ರಾಜ್ಯದಲ್ಲಿ ಚಿಗುರೋಡಿದ್ರೆ ನಮ್ಮ ರಾಜಕಾರಣ ಮುಕ್ತಾಯ ಆಗುತ್ತೆ ಅನ್ನೋ ಬಯಕೆ ಇಂಥ ಹೀನ ಮಟ್ಟದ ಕೆಲಸಕ್ಕೆ ಇಳಿತಕ್ಕಂಥದ್ದು ಇದು ಸರಿನಾ? ದೇವೇಗೌಡರಿಗೆ ಗೌರವ ತರೋ ಕೆಲಸನ ಇದು? ಇದು ಸರಿಯಲ್ಲ. ಏನು ಮಾಡಿದರೆ ಅದು ತಿದ್ಕೊಂಡು ನಡೀರಿ. ಸಮಾಜ ಇದೆ, ಎಲ್ಲರನ್ನು ನೋಡ್ತಾ ಇದೆ. ಅದು ಯಾರನ್ನ ನೋಡಬೇಕು, ಯಾರನ್ನ ಉಳಿಸ್ಕೋಬೇಕಂತ ಹೇಳಿ ತೀರ್ಮಾನ ಮಾಡುತ್ತೆ. ಅದು ಸಮಾಜದ ಕೆಲಸ ಅದು.
ಕಳೆದ ಹತ್ತು ವರ್ಷಗಳ ಹಿಂದೆ ನೀವೇ ರಾಜ್ಯಾದ್ಯಂತ ಸಾಕಷ್ಟು ಲೀಡರ್ಗಳನ್ನ ಹುಟ್ಟಾಕಿದ್ರಿ, ಪ್ರತಿ ಜಿಲ್ಲೆಯಲ್ಲೂ ಪ್ರತಿ ತಾಲೂಕಲ್ಲೂ. ಅವರೇ ಸಹ ವಿಶೇಷವಾಗಿ ಇವತ್ತು ಒಂದ್ ರೀತಿ ಕೋಡಿಹಳ್ಳಿ ಚಂದ್ರಶೇಖರ್ ಅವ್ರನ್ನ ಓವರ್ಟೇಕ್ ಮಾಡಿ ಪ್ರತ್ಯೇಕ ಒಂದ್ ರೀತಿ ಸಂಘಗಳು ಕಟ್ಕೋತಾರೆ, ಅವರೇ ಸ್ವಯಂ ಘೋಷಿತ ನಾಯಕರಾಗಿದ್ದಾರೆ. ಯಾಕೆ ಸರ್ ಈ ರೀತಿ ಕೋಡಿಹಳ್ಳಿ ಚಂದ್ರಶೇಖರ್ ಅವರ ಕೈ ಕೆಳಗಡೆ ಬೆಳೆದಿರ್ತಕ್ಕಂಥ ಲೀಡರ್ಗಳೇ ಯಾಕೆ ಕೋಡಿಹಳ್ಳಿ ಚಂದ್ರಶೇಖರ್ ಬೇಡವಾದ್ರ ಅವ್ರಿಗೆ?
ನೋಡಿ, Karnataka ದಲ್ಲಿ ಎಂಬತ್ತರ ದಶಕದಲ್ಲಿ ಪ್ರಾರಂಭ ಆಯ್ತಲ್ಲ ರೈತ ಚಳುವಳಿ, ಎಂಬತ್ತರಿಂದ ಇಲ್ಲಿಗೆ ಜುಲೈ ಇಪ್ಪತ್ತೊಂದು ಬಂದರೆ ನಮ್ಮದು ನಲವತ್ತೈದು ವರ್ಷ ರೈತ ಚಳುವಳಿ ಇತಿಹಾಸ. ಇಲ್ಲಿ ಇತ್ತೀಚೆಗೆ ಏನು ಸ್ವಯಂ ಘೋಷಿತ ನಾಯಕರುಗಳಿದ್ದಾರೆ, ಇವರಿಗೆ ರೈತ ಚಳುವಳಿಯ ಉದ್ದೇಶ, ಒಂದು ಚಳುವಳಿಯ ವಿಸ್ತಾರವಾದಂಥ ಆಲೋಚನೆ ಯಾವುದೂ ಇಲ್ಲ. ಕೆಲವರು ಹೊಟ್ಟೆಪಾಡಿಗೋಸ್ಕರ ವಾರಸಂತೆ ಮಾಡೋಕ್ಕೆ, ಕೆಲವರು ವಾರ್ಷಿಕವಾದಂಥ ದುಡಿಮೆ ನೋಡಲಿಕ್ಕೆ ಈ ಸಂಘಟನೆ ಹಸಿರು ವಸ್ತ್ರ ಹಾಕ್ಕೊಂಡು ಓಡಾಡ್ತಾರೆ. ಇದು ಎಷ್ಟು ಜನ ತ್ಯಾಗ ಬಲಿದಾನದಿಂದ ಹುಟ್ಟಿದೆ. ಇಂಥದಕ್ಕೆ ಒಂದು ಅಪಚಾರ ಮಾಡಬಾರ್ದು ಅನ್ನೋ ಕಾಮನ್ ಸೆನ್ಸ್ ಇಲ್ಲ ಅವ್ರಿಗೆ. ನನ್ನ ಜೀವನಕ್ಕೋಸ್ಕರ ನಾನು ಈ ವಸ್ತ್ರವನ್ನು ಬಳಕೆ ಮಾಡಿಕೊಂಡು ಆ ಟೈಟಲ್ಗಳನ್ನು ಹಾಕ್ಕೊಂಡು ಮಾಡೋದಿದೆಯಲ್ಲ, ಇದು ರೈತರಿಗೆ ದ್ರೋಹ ಮಾಡಿದಂಥ ಕೆಲಸ ಇದು. ಹಾಗಾಗಿ ಈಗ ನಾನು ಅಂಥವ್ರ ಬಗ್ಗೆ ಹೆಚ್ಚಿಗೆ ಹೇಳಕ್ಕೆ ಹೋಗೋದಿಲ್ಲ.
ಈಗ ರೈತರಿಗೆ ಗೊತ್ತಿದೆ ಚಳುವಳಿ ಎಲ್ಲಿದೆ, ಚಳುವಳಿ ನಡೆಯೋ ದಾರಿ ಹೆಂಗೆ, ಕಟ್ಟೋದು ಹೆಂಗೆ, ಬೆಳೆಸೋದು ಹೆಂಗೆ ಅಂತ. ಈಗ ಅದೇ ಕಾರ್ಯಾಗಾರ ಇವತ್ತು ಇವತ್ತು ಎರಡನೇ ದಿವಸ ಮುಂದುವರಿತಾ ಇದೆ. ಆ ದಿಕ್ಕಲ್ಲಿ Karnataka ದ ರೈತ ಚಳುವಳಿಗಾರರು ಸೇರಿದರೆ ಚರ್ಚೆ ಮಾಡ್ತಾರೆ, ಕಟ್ತಾರೆ.
ಇಲ್ಲ ಸರ್, ಈಗ ವಿಶೇಷವಾಗಿ ಸಾಕಷ್ಟು ಬೆಳಗಾವಿ ಜಿಲ್ಲಾದ್ಯಂತ ಸಾಕಷ್ಟು ಒಂದ್ ರೀತಿ ಈಗ ರೈತರುಗಳೆಲ್ಲ ಒಗ್ಗೂಡ್ಬೇಕು ಮತ್ತೆ ಸಂಘಟನೆಗಳು ಒಗ್ಗೂಡ್ಬೇಕು ಅಂತ ಇದೆ. ವಿಶೇಷವಾಗಿ ನಿಮ್ ಜೊತೆ ಬೆಳೆದಿರ್ತಕ್ಕಂಥವ್ರು ಎಲ್ಲ ಒಂದ್ ಕಡೆ ಈಗ ಪಶ್ಚಾತ್ತಾಪ ಪಡ್ತಾವ್ರೆ, ಕೋಡಿಹಳ್ಳಿ ಚಂದ್ರಶೇಖರ್ ಅಂತಕ್ಕಂಥ ಒಬ್ಬ ಲೀಡರ್ನ ಕಳ್ಕೊಂಡ್ವಿ ನಾವು ಅಂತ ಹೇಳ್ಬಿಟ್ಟು. ಅವ್ರೇನಾದ್ರು ಮತ್ತೆ ನಿಮ್ ಜೊತೆ ಬಂದ್ರೆ ನೀವೇನಾದ್ರು ಸ್ವಾಗತ ಮಾಡಿ ಕರ್ಕೋತೀರಾ?
ನೋಡಿ, ಸಂಘದಲ್ಲಿ ಕನಿಷ್ಠ ವೈಯಕ್ತಿಕ ಶಿಸ್ತುಗಳಿದೆ. ನನ್ನ ಕೈ, ಬಾಯಿ, ಕಚ್ಚೆ ಹೀಗಿರಬೇಕು ಅನ್ನೋದು ಕನಿಷ್ಠ ಶಿಸ್ತುಗಳು ರೈತ ಸಂಘದಲ್ಲಿ ಇದೆ. ಅದರ ಜೊತೆಯಲ್ಲಿ ನಾನು ಯಾವ ವಿಚಾರದ ಕೆಳಗಡೆ ನಿಲ್ಲಬೇಕು, ಸೈದ್ಧಾಂತಿಕವಾಗಿ ಯಾವ ವಿಚಾರವನ್ನು ನಾನು ನಂಬಬೇಕು, ಯಾವ ವಿಚಾರವನ್ನು ನಾನು ನಂಬಬಾರದು, ಮೂಢನಂಬಿಕೆ, ಕಂದಾಚಾರಗಳು ಇತ್ಯಾದಿಗಳು ಬಂದಾಗ ನಾನು ಹೇಗಿರ್ಬೇಕು ರೈತ ಚಳುವಳಿ, ಹೀಗೆಲ್ಲ ಅನೇಕ ಸೈದ್ಧಾಂತಿಕ ನಿಲುವುಗಳು ರೈತ ಚಳುವಳಿಗಿದೆ. ಇದು ಯಾರೋ ಈಗ ನಿನ್ನೆ ಮೊನ್ನೆ ಬಂದಂಥ ಹುಡುಗರಿಗೆ ಇದೇನು ಗೊತ್ತೇ ಇಲ್ಲ. ಏನೋ ಆವೇಶದಲ್ಲಿ ಬಂದರು, ಯಾವುದೋ ಜನಸಾಗರವನ್ನು ನೋಡಿದ್ರು, ಓಹೋ ಎಂಥ ಇದು ಅಂತ ಹೇಳಿ ಅದನ್ನ ನೋಡಿ ಆಶ್ಚರ್ಯತರಾಗಿ ತಾನೊಂದು ನಾಯಕ ಆಗಿಬಿಟ್ರೆ ನಾನೇನೋ ಸಾಧನೆ ಮಾಡ್ಬೋದಲ್ಲ ಅಂತ ಹೇಳಿ ಸಣ್ಣ ಆಲೋಚನೆಗಳನ್ನ ಇಟ್ಕೊಂಡು ಹಿಂಗೆ ದಾರಿ ತಪ್ಪಿ ಹೋಗ್ಬಿಟ್ಟಿದ್ದಾರೆ. ಈಗ ಇಲ್ಲಿರ್ತಕ್ಕಂಥವ್ರು ಏನಿದ್ದಾರೆ, ಒಂದಿಷ್ಟು ಕಮಿಟ್ಮೆಂಟ್ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥ ಕಾರ್ಯಕರ್ತರು ಅವರನ್ನ ಸ್ವೀಕಾರ ಮಾಡೋದಿಲ್ಲ. ಅವರು ಎಲ್ಲಿ ಹೋಗಿದಾರೋ ಅವ್ರು ಅಲ್ಲೇನೆ ಹಂಗೆ ಮುಂದೆ ಸಾಕ್ ಸಾಗಲಿ. ಆದರೆ ಇಲ್ಲಿ ಹೊಸ ಹೊಸ ಜನ, ಹೊಸ ಯುವಕರು, ಹೊಸ ರೈತರು ಇದನ್ನು ಮುಂದುವರಿಸ್ತಾರೆ.
ಈಗ ಮೊನ್ನೆ ಒಂದು ಮೀಟಿಂಗ್ ಆಗುತ್ತೆ ಸರ್ ಆ ಬೆಂಗಳೂರಲ್ಲಿ, ಮೊನ್ನೆ ಸಿದ್ದರಾಮಯ್ಯ ಸಾಹೇಬ್ರ ಜೊತೆ ಬಿಜಾಪುರದ ಇಬ್ರು ಪ್ರಭಾವಿ ಸಚಿವರು, ಒಬ್ರು ಸಕ್ಕರೆ ಸಚಿವರು ಮತ್ತೆ ಬೃಹತ್ ಕೈಗಾರಿಕಾ ಸಚಿವರು ಎಂ ಬಿ ಪಾಟೀಲ್ ಅವರು ಬಿಜಾಪುರದ ಸಕ್ಕರೆ ಕಾರ್ಖಾನೆಗಳಿಗೆ ಒಂದ್ ರೀತಿ ಪುನಶ್ಚೇತನಕ್ಕೆ ಮಾತ್ರ ಅನುದಾನ ಕೇಳ್ತಾರೆ ಸರ್, ಆ ಕಡೆ ಭೀಮಾಶಂಕರು ಇದಕ್ಕೆಲ್ಲ. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ಒಂದ್ ರೀತಿ ಸಾಕಷ್ಟು ಒಂದ್ ರೀತಿ ನಾಶ ಆಗ್ತಾ ಇದೆ, ಇಲ್ಲೇ ಸಾಲದ ಸುಳಿಯಲ್ಲಿ ಸಿಲುಕಿದೆ ಸರ್ ಮಲಪ್ರಭಾ ಸಕ್ಕರೆ ಕಾರ್ಖಾನೆ. ಯಾಕೆ ಸರ್ ಸಕ್ಕರೆ ಸಚಿವರು ಎಲ್ಲಾ ಎಲ್ಲೆಲ್ಲಿ ನಾಶ ಆಗ್ತಾವ ಅವಕ್ಕೆಲ್ಲ ಧ್ವನಿ ಎತ್ತಬೇಕು, ಬರೇ ಬಿಜಾಪುರ ಮಾತ್ರ ಸೀಮಿತ, ಬಿಜಾಪುರ ಮಾತ್ರ ಬೇಕು ಅವ್ರಿಗೆ?
ನೋಡಿ, ರಾಜಕಾರಣ ಅಂದರೆ ಸೀಮಿತ. ಅವರಿಗೆ ಆತ ವೈಯಕ್ತಿಕ ರಾಜಕಾರಣ ಬಹಳ ಮುಖ್ಯ, ಅವನ ಕ್ಷೇತ್ರ ವೋಟರ್ಸು ಇಂಪಾರ್ಟೆಂಟ್. ಯಾವ ಥರ ಅವ್ರನ್ನ ನಂಬಿಸ್ಬೇಕು, ಯಾವ ಥರ ಪ್ರಚಾರ ಮಾಡಬೇಕು, ಯಾವುದನ್ನು ಕೇಳಬೇಕು, ಯಾವುದನ್ನು ಕೇಳಬಾರ್ದು, ಸೀಮಿತ ಆಗ್ಬಿಟ್ಟಿದ್ದಾರೆ.
ಈಗ ಹಿಂದೆ ಒಬ್ಬ ರಾಜ್ಯದ ರಾಜಕಾರಣಿ ಆಗಿದ್ರೆ ಆತನಿಗೆ ಇಡೀ ನಾಡೆಲ್ಲ ಒಂದೇ ದೃಷ್ಟಿಯಲ್ಲಿ ನೋಡೋರು. ನನ್ನ ಕ್ಷೇತ್ರ ಬೇರೆ, ಮತ್ತೊಂದು ಕ್ಷೇತ್ರ ಬೇರೆ ಅಂತೇಳಿ ನೋಡ್ತಾ ಇರಲಿಲ್ಲ. ಉದಾಹರಣೆಗೆ ನಾನು ಕೆಂಗಲ್ ಹನುಮಂತಯ್ಯನವ್ರನ್ನಲ್ಲಿ ನೋಡಿದೆ. ಅವರು ಯಾವುದೋ ಒಂದು ಸಂದರ್ಭದಲ್ಲಿ ಯಾವುದೋ ಒಂದು ರೈಲ್ವೆ ಬ್ರಿಡ್ಜ್ ಹತ್ರ ಬರ್ತಾರೆ ಅರಸೀಕೆರೆನಲ್ಲಿ. ಸುಮಾರು ಅಲ್ಲಿ ಅವ್ರಿಗೆ ಮುಕ್ಕಾಲು ಗಂಟೆ ಗೇಟ್ ಓಪನ್ ಆಗೋದಿಲ್ಲ. ಕೇಂದ್ರದ ರೈಲ್ವೆ ಸಚಿವರು ಇರ್ತಾರೆ. ಅವ್ರಿಗೆ ಗೊತ್ತಾಯ್ತು, ಓಹೋ, ಇನ್ನು ನನಗೆ ಹಿಂಗಾದ್ಮೇಲೆ ಪ್ರತಿ ದಿವಸ ನಾಗರಿಕರು ಈ ತೊಂದರೆ ಅನುಭವಿಸ್ತಾರೆ ಹೆಂಗೆ. ಆ ಕೂಡ್ಲೇನೆ ಅವರು ನೆಕ್ಸ್ಟ್ ಬಜೆಟಲ್ಲಿ ಸೇರಿಸಿ ಅಲ್ಲಿ ಅಂಡರ್ ಬ್ರಿಡ್ಜ್ನ ಕಾಮಗಾರಿಯನ್ನು ಶುರು ಮಾಡಿಸ್ತಾರೆ. ಹೀಗೆ ನನ್ನದು, ನನ್ನ ಕ್ಷೇತ್ರ, ನನಗೆ, ನನ್ನ ಕುಟುಂಬ, ನಾನು ಇನ್ನು ಮುಖ್ಯಮಂತ್ರಿ ಆಗಬೇಕು, ಆ ಅಧಿಕಾರ ಬೇಕು, ಈ ಒಂದು ಮೂರನೇ ದರ್ಜೆ ರಾಜಕಾರಣದಿಂದ ಈಗ ಯಾರೂ ದೂರ ಇಲ್ಲ, ಎಲ್ಲರೂ ಅದರ ಸುತ್ತನೇ ಇದ್ದಾರೆ. ಪವರ್ ಪಾಲಿಟಿಕ್ಸ್ ಅಷ್ಟೇ ಮುಖ್ಯ. ಹಾಗಾಗಿ ಯಾವ ಸಿದ್ಧಾಂತ, ಯಾವುದು ಬೆಳಗಾವಿ ಕಷ್ಟಗಳು ಅಥವಾ ಮೈಸೂರು ಕಷ್ಟಗಳು ಅಥವಾ ಇನ್ಯಾವುದು ರೈತರ ಕಷ್ಟ, ರೈತರ ಸಂಸ್ಥೆ ಮುಳುಗೋಗ್ತಾ ಇದೆ ಅಂತ ಯಾರಿಗೂ ಅದ್ರ ಬಗ್ಗೆ ಚಿಂತನೆ ಇಲ್ಲ.
ಅಲ್ಲ ಸರ್, ತಾವು ಸಹ ಮಲಪ್ರಭಾ ಸಕ್ಕರೆ ಕಾರ್ಖಾನೆಯ ಒಂದ್ ರೀತಿ ಹೋರಾಟದಲ್ಲಿ ಭಾಗಿಯಾಗಿದ್ದಾರೋ, ಅಲ್ಲಿರೋ ವಸ್ತುಸ್ಥಿತಿ ಗೊತ್ತಿದೆ. ಯಾಕೆ ಸರ್ ಈ ರೀತಿ ಇದಾಗ್ಬಿಟ್ರೆ, ಈ ರೀತಿ ಧೋರಣೆ ಆಗ್ಬಿಟ್ರೆ ಯಾವ ರೀತಿ ಸರ್ ರೈತರು ಬದುಕೋದು ಯಾವ ರೀತಿ?
ನೋಡಿ, ಮಲಪ್ರಭಾ ಇರ್ಬೋದು, ಮಂಡ್ಯ ಸಕ್ಕರೆ ಕಾರ್ಖಾನೆ, ಇವೆಲ್ಲವೂ ಕೂಡ ಮೂಲತಃ Karnataka ದಲ್ಲಿ ಪ್ರಾರಂಭದಲ್ಲಿ ಆದಂಥ ಸಕ್ಕರೆ ಸಂಸ್ಥೆಗಳು, ಸಹಕಾರಿ ಸಂಸ್ಥೆಗಳು. ಅದರ ಮಂಡ್ಯದ್ದು ಸರ್ಕಾರದ ಇದರಲ್ಲೇ ಬಂದಿದೆ. ಇವೆಲ್ಲ ಸಹಕಾರಿ ಸಂಸ್ಥೆ. ಸಹಕಾರಿ ಸಂಸ್ಥೆಗಳು ಗಟ್ಟಿಯಾಗಿ ಯಾಕಿರ್ಬೇಕಂದ್ರೆ, ಆ ಸಹಕಾರಿ ತತ್ವ ಮತ್ತು ಸಹಕಾರಿ ಕ್ಷೇತ್ರ ಗಟ್ಟಿಯಾಗಿದೆ ಅಂದರೆ ಅದು ಡೆಮೊಕ್ರೆಟಿಕ್ ಆಗಿ ಗಟ್ಟಿಯಾಗಿ ಬೆಳೀತಾ ಇದೆ ಅಂತ, ನಮ್ಮ ಪ್ರಜಾಪ್ರಭುತ್ವವನ್ನು ಸದೃಢವಾಗಿ ಕಟ್ತಾ ಇದ್ದೀವಿ ಅಂತ ಹೇಳಿ. ಇವ್ರಿಗೆ ಯಾತಕ್ಕೆ ಬೇಕು ಪ್ರಜಾಪ್ರಭುತ್ವ? ಸಹಕಾರಿ ಸಂಸ್ಥೆಗಳು ಯಾತಕ್ಕೆ ಬೇಕು? ಅವರವರು ಒಂದೊಂದು ಸಕ್ಕರೆ ಕಾರ್ಖಾನೆಗಳನ್ನು ಶುರು ಮಾಡೋದಕ್ಕೆ ಏನು ಬೇಕೋ ಅದು ಮಾಸ್ಟರ್ ಪ್ಲಾನ್ ಮಾಡ್ತಾರೆ, ಯಾವುದೊಂದು ಮುಳುಗಿಸ್ಬೇಕೋ ಮುಳುಗಿಸ್ತಾರೆ. ಅದಕ್ಕೆ ಸೀಮಿತ ಆಗಿದ್ದಾರೆ ಇವತ್ತು ರಾಜಕಾರಣಿಗಳು. ಯಾರೂ ಕೂಡ ಸಾಮಾಜಿಕವಾದಂಥ ಭದ್ರತೆ ಕಮಿಟ್ಮೆಂಟ್ ಇಟ್ಕೊಂಡು ಯಾರು ಕೆಲಸ ಮಾಡ್ತಾ ಇಲ್ಲ. ಹಾಗಾಗಿ ಯಾವುದು ಮಲಪ್ರಭಾ ಇರ್ಬೋದು, ಮಲಪ್ರಭಾ ರೈತ ಸಂಘದ ಆಡಳಿತದಲ್ಲಿ ಇಡೀ ಇಂಡಿಯಾದಲ್ಲಿ ಹೈಯೆಸ್ಟ್ ರೇಟನ್ನು ನಾವು ಕೊಟ್ಟಿದ್ವಿ. ಇವತ್ತು ಅದು ಕುಸ್ತು ಬಿದ್ದೋಗಿದೆ. ಕಾರಣ ಯಾರು? ಅಲ್ಲಿರ್ತಕ್ಕಂಥ ರಾಜಕಾರಣಿಗಳು, ಜಿಲ್ಲೆಯ ರಾಜಕಾರಣಿಗಳು ತಮಗೆಷ್ಟು ಬೇಕೋ ಅಷ್ಟನ್ನ ಇರ್ಕೊಳ್ಳೋದು, ತಾವು ಸುಖವಾಗಿರುವಂಥ ಕೆಲಸವನ್ನ ಮಾಡ್ತಾ ಇದ್ದಾರೆ. ಯಾರಿಗೂ ಕೂಡ ಕಟ್ಟಿ ಬೆಳೆಸ್ತಕ್ಕಂಥ ಸಂಸ್ಥೆಯನ್ನ ಇಚ್ಛಾಶಕ್ತಿ ಯಾರಿಗೂ ಇಲ್ಲ.
ಕೋಡಿಹಳ್ಳಿ ಚಂದ್ರಶೇಖರ್ ಅಂದ್ರೆ ಒಂದ್ ರೀತಿ ನೇರ ನಿಷ್ಠುರ ವ್ಯಕ್ತಿ, ಯಾರಿಗೂ ಅಂಜಿಲ್ಲ, ಯಾರಿಗೂ ಅಳಕಿಲ್ಲ ಇಲ್ಲಿವರೆಗೂ. ವಿಶೇಷವಾಗಿ ಯಾರಾದರೂ ಹಲವಾರು ರಾಷ್ಟ್ರೀಯ ಪಕ್ಷಗಳಲ್ಲಿ ಹೋರಾಟವಲ್ಲದೆ ಸಾಕಷ್ಟು ಸ್ನೇಹಿತರಿದ್ದಾರೆ, ಬಿಜೆಪಿಲಿದ್ದಾರೆ, ಕಾಂಗ್ರೆಸ್ ಇದ್ದಾರೆ, ಸಾಕಷ್ಟು ನಿಮ್ಮ ಹಿತೈಷಿಗಳಿದ್ದಾರೆ. ಏನಾದ್ರು ನಿಮ್ಗೆ ರಾಷ್ಟ್ರೀಯ ಪಕ್ಷಗಳಿಗೆ ಬನ್ನಿ, ನೀವು ನಿಮ್ಮಂಥವ್ರು ಎಮ್ ಎಲ್ ಎ ಆಗ್ಬೇಕು ಅಂತ ಹೇಳ್ಬಿಟ್ಟು ಏನಾದ್ರು ಇನ್ವೈಟ್ ಮಾಡಿದ್ರ ನಿಮ್ಗೆ?
ನೋಡಿ, ಆ ಥರದ ಆಸೆಯನ್ನ ಇಟ್ಕೊಂಡಿದ್ರೆ ನಾನು ಭಾಳ ಹಿಂದೆನೇ ಹೋಗ್ತಾ ಇದ್ದೆ.
ಆಸೆ ಇಲ್ಲ ಸರ್, ಅವ್ರೇನಾದ್ರು ಇನ್ವೈಟ್ ಮಾಡಿದ್ರ ಬರ್ರಿ?
ಈಗ ಆ ಕಾಲಘಟ್ಟದಲ್ಲಿ ಆ ಥರದ್ದು ಒಂದು ಕೆಲಸ ನಡೀತು.
ಹಾಂ ಸರ್.
ಈಗ ಸಿದ್ದರಾಮಯ್ಯನವರು ಹೋದ ಸಂದರ್ಭದಲ್ಲಿ ನಮಗೂ ಎಲ್ಲರೂ ಕರೀತಾ ಇದ್ರು, ನೀವು ಬಂದ್ಬಿಡ್ರಿ, ಯಾವ್ದಾರು ಕ್ಷೇತ್ರವನ್ನ ನೀವು ರೆಡಿ ಮಾಡ್ಕೊಂಡ್ಬಿಟ್ಟು ನಾವು ಕರ್ಕೊಂಡು ಹೋಗ್ತೀವಿ ಅಂತ.
ಹಾಂ ಹಾಂ ಹಾಂ
ಅಂದ್ರೆ ಈಗ ಸಿದ್ದರಾಮಯ್ಯನವರು ಹೋದಂಥ ಸಂದರ್ಭದಲ್ಲಿ ಅನೇಕ ಜನ ರೈತ ಸಂಘದವರು ಹೋದ್ರು, ನಂತರದಲ್ಲಿ ಅನೇಕ ಜನ ಹೋದ್ರು, ಅನೇಕ ಜನ ಬೇರೆ ಬೇರೆ ಪಕ್ಷಗಳಿಗೆ ಹೋದ್ರು. ಹೀಗೆ ತಮ್ಮ ವೈಯಕ್ತಿಕ ರಾಜಕೀಯ ಲಾಭಗಳಿಗೆ ಹೋಗೋದಾಗಿದ್ರೆ ನಾನು ಹಿಂದೆನೇ ಹೋಗ್ತಾ ಇದ್ದೆ, ನಾನು ಮಂತ್ರಿಯಾಗಿ ಬಹಳ ವರ್ಷ ಇರ್ತಾ ಇದ್ದೆ. ಆದರೆ ಈ ಚಳುವಳಿಯ ನೀತಿ ಕೆಳಗಡೆ ಬಂದಾಗ ಏನಾಗುತ್ತೆ, ಆಚೆ ಕಡೆ ಕಾಲಿಕ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ನಮ್ಮನ್ನು ನಾವು ಕಟ್ಟಾಕುತ್ತೆ ಇಲ್ಲಿ.
ಅಂದ್ರೆ ಒಟ್ಟಾರೆ ನಿಮ್ದು ಪ್ರಾದೇಶಿಕ ಪಕ್ಷ ರಚನೆ ಮಾಡ್ತೀರಾ, ಈ ಬಾರಿ ಎರಡ್ ಸಾವಿರ ರೂಪಾಯಿ ಸ್ಪರ್ಧೆ ಮಾಡೇ ಮಾಡಿಸ್ತೀರಾ?
ಈಗ ಖಂಡಿತ ಎರಡು ಸಾವಿರದ ಇಪ್ಪತ್ತೆಂಟು ಪ್ರಾದೇಶಿಕವಾದಂಥ ಒಂದು ಅವಕಾಶ Karnataka ದಲ್ಲಿ ಇದೆ. ಆ ಪ್ರಾದೇಶಿಕವಾದಂಥ ಪಕ್ಷವೇ Karnataka ವನ್ನ ರನ್ ಮಾಡುತ್ತೆ ಅನ್ನೋದನ್ನ ನಾನು ಭರವಸೆ ಇಟ್ಕೊಂಡಿದ್ದೀನಿ.
ಒಟ್ಟಾರೆ ಕೊನೆ ಪ್ರಶ್ನೆ, ಎಲ್ಲ ರೈತ ಸಂಘದ ಕಾರ್ಯಕರ್ತರುಗಳಿಗೆ ಮತ್ತೆ Karnataka ದ ಎಲ್ಲ ರೈತ ಬಾಂಧವರಿಗೆ ಒಬ್ಬ ರೈತ ಪರ ಹೋರಾಟಗಾರರಾಗಿ ನಿಮ್ಮ ಅಭಿಮತ ಮತ್ತೆ ಆಶಯವೇನು?
ನೋಡಿ, ರೈತಾಪಿ ಜನ ಅನೇಕ ಸಮಸ್ಯೆಗಳಿದ್ದಾವೆ. ಸಮಸ್ಯೆಗಳಿಗೆ ಪರಿಹಾರ ಏನು? ಈ ಸಾರಿ ಕಾಂಗ್ರೆಸ್ಸು, ಮುಂದಿನ ಸಾರಿ ಬಿ ಜೆ ಪಿ, ಮೂರು ಸಾರಿ ಬಿ ಜೆ ಪಿ, ಆಮೇಲೆ ಕಾಂಗ್ರೆಸ್ಸು. ಇದು ನಮಗೆಲ್ಲ ಪರಿಹಾರ ಅಲ್ಲ. ಇದು ನಮ್ಮ ಕಷ್ಟಗಳಿಗೆ ಇವ್ರು ಯಾರೂ ಸ್ಪಂದಿಸೋರಲ್ಲ. ದಿಲ್ಲಿ ಗುಲಾಮ್ಗಿರಿ ಮಾಡಕ್ಕೆ ಲಾಯಕ್ಕಿರೋರೇ ಹೊರತು ಇವ್ರ ರಾಜ್ಯದ ಹಿತಾಸಕ್ತಿ ಮುಖ್ಯ ಆಗಲ್ಲ, ಜನ ಹಿತ ಮುಖ್ಯ ಅಲ್ಲ. ಹಾಗಾಗಿ ಎಲ್ಲ ನಾಗರಿಕರಿಗೆ ನನ್ನ ವಿನಂತಿ ಏನಂದರೆ, ಪ್ರಾದೇಶಿಕವಾಗಿ ತನ್ನ ತನವನ್ನು ಇಟ್ಟುಕೊಂಡು ತನ್ನ ರಾಜ್ಯದ ಅಭಿವೃದ್ಧಿಗೆ ಜೆ ಪಿ ಮೂರು ಸಾರಿ ಬಿ ಜೆ ಪಿ, ಆಮೇಲೆ ಕಾಂಗ್ರೆಸ್ಸು, ಇದು ನಮಗೆಲ್ಲ ಪರಿಹಾರ ಅಲ್ಲ. ಇದು ನಮ್ಮ ಕಷ್ಟಗಳಿಗೆ ಇವ್ರು ಯಾರೂ ಸ್ಪಂದಿಸೋರಲ್ಲ. ದಿಲ್ಲಿ ಗುಲಾಮ್ಗಿರಿ ಮಾಡಕ್ಕೆ ಲಾಯಕ್ಕಿರೋರೇ ಹೊರತು ಇವ್ರ ರಾಜ್ಯದ ಹಿತಾಸಕ್ತಿ ಮುಖ್ಯ ಆಗಲ್ಲ, ಜನ ಹಿತ ಮುಖ್ಯ ಅಲ್ಲ. ಹಾಗಾಗಿ ಎಲ್ಲ ನಾಗರಿಕರಿಗೆ ನನ್ನ ವಿನಂತಿ ಏನಂದರೆ, ಪ್ರಾದೇಶಿಕವಾಗಿ ತನ್ನ ತನವನ್ನು ಇಟ್ಟುಕೊಂಡು ತನ್ನ ರಾಜ್ಯದ ಅಭಿವೃದ್ಧಿಗೆ, ಜನರ ನಾಡಿನ ಹಿತಕ್ಕೆ ಒಂದು ಸಾರಿ ತಾವೆಲ್ಲ ಯೋಚನೆ ಮಾಡುವಂಥ ಅವಶ್ಯಕತೆ ಇದೆ. ಆ ದಿಕ್ಕಿಯಲ್ಲಿ ತಾವೆಲ್ಲ ಯೋಚನೆ ಮಾಡಿ ರಾಜ್ಯವನ್ನು ಕಟ್ಟೋಣ ಬನ್ನಿ ಅಂತ ಹೇಳಿ Karnataka ದ ಜನರಿಗೆ ನಾನು ವಿನಂತಿ ಪೂರ್ವಕವಾಗಿ ಕೇಳ್ಕೊಂಡೆ.
ಈಗ ಇನ್ನೊಂದು ಒಂದೇ ಒಂದು ಪ್ರಶ್ನೆ ಇದೆ. ಈ ಒಂದ್ ಸರ್ಕಾರ ಬಂತು, ಒಂದು ಹಿಂದೂ ಪರ ಹೋರಾಟಗಾರರ ಮೇಲೆ ಕೇಸ್ ಹಿಂಪಡಿತು. ಇನ್ನೊಂದು ಸರ್ಕಾರ ಬಂತು, ಒಂದ್ ರೀತಿ ಎಸ್ ಡಿ ಪಿ I ಕಾರ್ಯಕರ್ತರು ಅವ್ರದ್ದು ಕೇಸ್ ಹಿಂಪಡಿತು. ರೈತರ ಪರ ಹೋರಾಟಗಾರರು ಸಾಕಷ್ಟು ಹೋರಾಟ ಮಾಡ್ತಾನೆ ಇದ್ದಾರೆ, ಸಾಕಷ್ಟು ಕೇಸ್ ದಾಖಲಾಗಿದೆ. ಯಾಕೆ ರೈತಾಪಿ ಹೋರಾಟಗಾರರ ಮೇಲೆ ಇಲ್ಲಿವರೆಗೂ ಸಹ ಒಂದ್ ರೀತಿ ಕೇಸ್ ಹಿಂಪಡಿತಾ ಇಲ್ಲ ಯಾವ ಸರ್ಕಾರಗಳು?
ನೋಡಿ, ಅವ್ರು ಕೇಸ್ ಹಾಕದೆ ಅದಕ್ಕೆ. ಒಬ್ಬ ಚಳುವಳಿಗಾರನ್ನ ಕಾಲಿಡಿದು ಕೆಡವುವಂಥ ಕೆಲಸ ಅಂದರೆ ಅವನ ಮೇಲೆ ಕೇಸು ವಗೈರೆಗಳು ಇದ್ರೇನೆ ಚಳುವಳಿಗಾರ ಅವನು ಸುಸ್ತಾಗ್ತಾನೆ, ಕೋರ್ಟಿಗೆ ಓಡಾಡಬೇಕಾಗತ್ತೆ. ಕೋರ್ಟು ಈಗ ನಮಗೆ ಎಷ್ಟಿದಾವೆ ಕೇಸು ಅಂದರೆ ಸಿಕ್ಕಾಪಟ್ಟೆ ಕೇಸ್ ಇದಾವೆ. ಅದನ್ನು ಸ ಸಿಕ್ಕಿರ್ ಸಾಕು ಹೇಳ್ತಾರೆ, ಏ ತಗೊಳ್ರಿ, ಅದೇನ ಲೀಸ್ಟ್ ತೊಗೊಂಬಿಡ್ರಿ, ಅದೇನ ನೆಕ್ಸ್ಟ್ ಕ್ಯಾಬಿನೆಟ್ಟಿಗೆ ತಂದ್ಬಿಡಣ್ರಿ, ಎಲ್ಲ ವಿಡ್ರಾ ಮಾಡಣ್ರಿ ಅಂತ ಮುಖ್ಯಮಂತ್ರಿನೂ ಹೇಳ್ತಾರೆ, ಅನೇಕ ಜನ ಮಂತ್ರಿಗಳು ಹೇಳ್ತಾರೆ. ನಮ್ಮನ್ನು ಕಂಡಾಗ ಔದಾರ್ಯ ತೋರುದು, ಆದರೆ ಇವ್ರ ಮೇಲೆ ಕೇಸ್ ಇರಲೇಬೇಕು, ಇನ್ನೊಂದಿಷ್ಟು ಯಾವ್ಯಾವ ಇದಾವೆ ಕೇಸ್ ಹಾಕ್ರಿ ಅಂತಾರೆ. ಇದರಿಂದ ಅವರು ಇಚ್ಛಾಶಕ್ತಿಗಳು ನಮಗೆ ಅರ್ಥ ಆಗತ್ತೆ, ಅವ್ರ ಉದ್ದೇಶ ಏನು, ಯಾಕೆ ಕೇಸುಗಳನ್ನು ಮುಂದುವರಿಸ್ತಾರೆ. ಒಬ್ಬ ಕೊಲೆ ಮಾಡ್ದ ಬ್ಯಾಕ್ಗ್ರೌಂಡ್ ಇರೋರ ಮೇಲೆ ಕೇಸ್ ವಿಡ್ರಾ ಮಾಡ್ತಾರೆ, ದುಂಬಿ ಕೇಸುಗಳನ್ನು ಮಾಡಿ ಸಮಾಜಕ್ಕೆ ಹಾನಿ ಮಾಡಿದವ್ರದ ಕೇಸುಗಳನ್ನು ವಿಡ್ರಾ ಮಾಡ್ತಾರೆ. ಆದರೆ ಇವ್ರ ಇಚ್ಛಾಶಕ್ತಿ ಯಾವ ದಿಕ್ಕಲ್ಲಿದೆ? ನೈಜ ಹೋರಾಟಗಾರರಿದ್ರೆ ಅವ್ರನ್ನ ತುಣಿತಕ್ಕಂಥದ್ದು. ಈ ನಕಲಿ ಜನ ಇದ್ದಾರೆ, ಅವ್ರವ್ರ ಪಕ್ಷದ ಬಹುಪರಾಕ್ ಜನ, ಅವ್ರಿಗೆ ಉತ್ತೇಜನ ಕೊಡ್ಲಿಕ್ಕೆ, ಅವ್ರನ್ನ ಬೆಳೆಸ್ಲಿಕ್ಕೆ ಅವರೇ ಗಲಾಟೆ ಮಾಡಿಸಿರ್ತಾರೆ, ಅವರೇ ಕೇಸ್ ವಿಡ್ರಾ ಮಾಡ್ತಾರೆ. ಇಷ್ಟೇ ನಮ್ಗೆ ವ್ಯತ್ಯಾಸ.
ಇವಿಷ್ಟು ಒಟ್ಟಾರೆ ಗೊತ್ತಾಯ್ತಲ್ಲ. ಆ ಮಾನ್ಯ ಗೌರವಾನ್ವಿತ ಹಿರಿಯ ರೈತ ಪರ ಹೋರಾಟಗಾರರಾಗಿರ್ತಕ್ಕಂಥ ಶ್ರೀ ಕೋಡಿಹಳ್ಳಿ ಚಂದ್ರಶೇಖರ್ ಸಾಹೇಬ್ರ ಅಭಿಪ್ರಾಯ. ನಮಸ್ಕಾರ, thank you Basavaraj.
ಕನ್ನಡಿಗರ ಮೆಚ್ಚಿನ ನಿಮ್ಮ T V twenty four Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ ಮುನ್ನೂರ ಅರವತ್ತು ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, Belagavi, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ T V twenty four Kannada news ವಾಹಿನಿಯನ್ನ like ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.